ನಮಸ್ತೆ, welcome back to my channel. ಇವತ್ತಿನ ನನ್ನ ವಿಡಿಯೋದಲ್ಲಿ ಮಸಾಲೆ ದೋಸೆ ಹೇಗೆ ಮಾಡೋದು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಎಲ್ಲರೂ ತಯಾರಿಸ್ಕೊಳ್ಳುವಂಥ ರೀತಿಯಲ್ಲೇ ನಾನು ಸಹ ದೋಸೆ ಹಿಟ್ಟನ್ನು ಪ್ರಿಪೇರ್ ಮಾಡಿಟ್ಕೊಂಡಿದ್ದೆ. ನಾಲ್ಕು ಲೋಟ ಅಕ್ಕಿಗೆ ಒಂದೆರಡು ಜಾಮೂನ್ ಬೌಲ ಜಾಮೂನ್ ಬೌಲ್ ಸೈಜಲ್ಲಿ ಒಂದೆರಡು ಬೌಲ್ ಆಗುವಷ್ಟು ಉದ್ದಿನಬೇಳೆ, ಹಾಗೆ ಒಂದು ಸ್ಪೂನು ಕಡಲೆಬೇಳೆ, ಹೆಸರುಬೇಳೆ, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಕಾಳು, ಇದನ್ನಿಷ್ಟನ್ನು ಅಕ್ಕಿ ಜೊತೆಯಲ್ಲೇ ಹಾಕ್ಕೊಂಡು ಒಂದು ಏಳೆಂಟು ಗಂಟೆಗಳ ಕಾಲ ನೆನೆಸಿಟ್ಕೊಂಡಿದ್ದೆ. ಅದಾದಮೇಲೆ ರುಬ್ಬಿ ಓವರ್ ನೈಟು ಸಂಪಳ ಕೂಡ ರೆಡಿಯಾಗಿತ್ತು. ಇದು ನಾನು ದೋಸೆ ಹಾಕುವಂಥ ಟೈಮಲ್ಲಿ ನಾನಿಲ್ಲಿ ಅದನ್ನು ಸಪ್ರೇಟಾಗಿ ದೋಸೆಗೆ ಎಷ್ಟು ಬೇಕೋ ಅಷ್ಟನ್ನು ನಾನು ಒಂದಷ್ಟು ದೋಸೆ ಸಂಪಣನ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ನಾನಿಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಮೈದಾ ಹಿಟ್ಟು, ಹಾಗೆ ಒಂದೆರಡು ಬೌಲ್ ಆಗುವಷ್ಟು ಜಾಮೂನ್ ಬೌಲ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಮಸಾಲೆ ದೋಸೆ ಮಾಡ್ತಾ ಇರೋ ಶೈಲಿ ಬಂದು ನಾನು ಹೋಟೆಲ್ ರೀತಿಯಲ್ಲಿ ಹೋಟೆಲಲ್ಲಿ ಹೇಗೆ ಪ್ರಿಪೇರ್ ಮಾಡ್ತಾರೋ ಆ ರೀತಿಯಾಗಿ ಮಾಡೋದಕ್ಕೆ ನಾನಿಲ್ಲಿ ಟ್ರೈ ಮಾಡ್ತಾಯಿದ್ದೀನಿ. ಅದನ್ನು ಈ ರೀತಿಯಾಗಿ ಕಟ್ ಮಿಕ್ಸ್ ಮಾಡಿ ಇಟ್ಕೋಬೇಕಾಗುತ್ತೆ ನೋಡಿ. ಈ ಥರ ಕಲಸಿದಾದಮೇಲೆ ಮತ್ತೆ ಇದಕ್ಕೆ ನಾವು ಸ್ವಲ್ಪ ಸಾಲ್ಟು ಹಾಗೆ ನೀರನ್ನ ಹಾಕ್ಕೊಂಡು ಮತ್ತು ದೋಸೆ ಹಿಟ್ಟಿನ ಅದಕ್ಕೆ ಇದನ್ನು ನಾವು ಮಾಡ್ಕೋಬೇಕಾಗತ್ತೆ. ನೋಡಿ, ಇದಕ್ಕೆ ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸಹ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಒಂದು ಐದು ಹತ್ತು ನಿಮಿಷ ಹಾಗೆ ಇಟ್ಟು ಇದಾದಮೇಲೆ ನಾವು ದೋಸೆನ ಹಾಕಬೇಕಾಗತ್ತೆ. ನೋಡಿ, ಈ ಒಂದು ಅದಕ್ಕೆ ದೋಸೆ ಹಿಟ್ಟನ್ನ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ಇವಾಗ ರೆಡಿಯಾಗಿದೆ. ದೋಸೆಗೆ ತವಾನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ತವಾನು ಸಹ ಕಾಯ್ದಿದೆ. ಈ ತವಕ್ಕೆ ನಾನಿಲ್ಲಿ ಮೊದಲಿಗೆ ಯಾವಾಗಲೂ ಅಷ್ಟೇ ಒಂದು ಸ್ವಲ್ಪ ಎಣ್ಣೆನ ಹಚ್ಕೊಂಡು, ಹಾಗೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿಟ್ಕೊಂಡು ಅದಕ್ಕೆ ಎಣ್ಣೆನ ಹಚ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡೋದ್ರಿಂದ ತವಾ ಮೇಲೆ ದೋಸೆ ತುಂಬ ನೀಟಾಗಿ ಬರ್ತವೆ. ಯಾವುದೇ ಇದು ಕಚ್ಕೊಳ್ಳೋಂಥದ್ದಾಗಲಿ ಏನೂ ಆಗೋದಿಲ್ಲ. ಹಾಗಾಗಿ ನಾನು ಮೊದಲಿಗೆ ನಾನು ಫಸ್ಟು ಈ ರೀತಿಯಾಗಿ ಮಾಡ್ಕೊಂಬಿಡ್ತೀನಿ. ಇದಾದಮೇಲೆ ದೋಸೆಗಳನ್ನ ಹಾಕೋದ್ರಿಂದ ತುಂಬ ಚೆನ್ನಾಗಿ ದೋಸೆ ಬರ್ತವೆ.
ನೋಡಿ, ಇವಾಗ ಇಲ್ಲಿ ತವಾ ಸಹ ರೆಡಿಯಾಗಿದೆ, ಕಾಯ್ದು ಒಂದು ಹದಕ್ಕೆ ಬಂದಿದೆ. ಇದಕ್ಕೆ ನಾನಿಲ್ಲಿ ಒಂದು ಸೌಟ್ ಆಗುವಷ್ಟು ದೋಸೆ ಹಿಟ್ಟನ್ನ ಹಾಕ್ಕೊಂಡು ನಾನಿಲ್ಲಿ ದೋಸೆನ ಹಾಕ್ಕೊಂಡೆ. ಅದು ನನಗೆ ಯಾಕೋ ಸ್ಯಾಟಿಸ್ಫೈಡ್ ಆಗಲಿಲ್ಲ. ಮತ್ತೆ ನೆಕ್ಸ್ಟು ಇದು ಚೆನ್ನಾಗಿ ಬಂತು. ಒಂದು ಸಲ ದೋಸೆ ಇಟ್ಟ ಮೇಲೆ ಸೌಟು ಇಟ್ಟರೆ ಮತ್ತೆ ವಾಪಸ್ ತೆಗಿಬಾರ್ದು, ಹಾಗೆ ಅದು ಸರ್ಕಲ್ ರೀತಿಯಾಗಿ ಬರಬೇಕಾಗತ್ತೆ. ಆ ರೀತಿಯಾಗಿ ದೋಸೆನ ಹಾಕಬೇಕು ಯಾವತ್ತು ಯಾವತ್ತು ಯಾವಾಗಲೂ ಸಹ. ನೋಡಿ, ಇದಕ್ಕೆ ನಾನಿಲ್ಲಿ ಒಂದು ಮಸಾಲೆನ ತಯಾರು ಮಾಡ್ಕೊಂಡಿದ್ದೀನಿ. ಇದಕ್ಕೆ ಅಚ್ಕಾರದ ಪುಡಿ, ಬೆಳ್ಳುಳ್ಳಿ ಹಾಗೆ ಹುರ್ಗಡ್ಲೆ, ಜೊತೆಗೆ ಸ್ವಲ್ಪ ಹುಣಸೆಹಣ್ಣು ಹಾಗೆ ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಇದಿಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಆ ಮಸಾಲೆನ ನಾನಿಲ್ಲಿ ದೋಸೆ ಮೇಲೆ ಹಚ್ಕೊಂಡು ಅದಕ್ಕೆ ಎಣ್ಣೆ ಹಾಗೆ ತುಪ್ಪ ಇದನ್ನೆಲ್ಲ ಹಾಕೋತಾ ಇದ್ದೀನಿ. ನಾನು ನಂದಿನಿ ತುಪ್ಪನ ಬಳಸ್ಕೊಂಡು ಇಲ್ಲಿ ದೋಸೆನ ಮಾಡ್ತಾಯಿದ್ದೀನಿ. ನೋಡಿ, ಈ ರೀತಿಯಾಗಿ ಸುತ್ತ ಗರಿಗರಿಯಾಗಿ ಎಷ್ಟು ಚೆನ್ನಾಗಿ ಬೆಂದಿದೆ ನೋಡಿ, ಒಂದೇ ಹದವಾಗಿ. ಈ ರೀತಿಯಾಗಾದಮೇಲೆ ಇದನ್ನು ರೋಲ್ ಮಾಡಬೇಕಾಗತ್ತೆ. ನೋಡಿ, ಈ ಥರದ್ದು ಒಂದು ದೋಸೆಗೆ ಇಲ್ಲ ಅಂದರೂ ಹಂಡ್ರೆಡ್ ರುಪೀಸ್ ಆದರೂ ತಗೋತಾರೆ ಹೋಟ್ಲಲ್ಲಿ. ನೋಡಿ, ಮನೇಲಿ ಎಷ್ಟು ಈಸಿಯಾಗಿ ಎಷ್ಟು ಕಡಿಮೆ ವೆಚ್ಚದಲ್ಲಿ ನಾವೇ ಮನೇಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಶುಚಿಯಾಗೂ ಇರುತ್ತೆ ಹಾಗೂ ರುಚಿಯಾಗೂ ಇರುತ್ತೆ ಅಂತಲೂ ಹೇಳ್ಬೋದು. ಅದ್ಭುತವಾಗಿ ಮಸಾಲೆ ದೋಸೆ ತುಂಬ ಚೆನ್ನಾಗಿ ಬಂದಿತ್ತು. ನಾವೆಲ್ಲ ಇಷ್ಟಪಟ್ಕೊಂಡು ತಿಂದ್ವಿ. ಹಾಗೆ ನೀವು ಸಹ ಇದೇ ರೀತಿಯಾಗಿ ಮಾಡಿಕೊಂಡು ಇಷ್ಟಪಟ್ಕೊಂಡು ತಿನ್ನಿ ಅಂತ ನಾನು ನಿಮಗೆ ಕೇಳ್ಕೊತೀನಿ. ಹಾಗೆ ನನ್ನ ವೀಡಿಯೋನ ಲೈಕ್, ಶೇರ್ ಮಾಡಿ. ಇಲ್ಲಿ ಕೆಂಗಲ್ದು ಒಂದು ಹರ್ಸವೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಕೆಂಗಲ್ನಲ್ಲಿ ಕೆಲವರು ಹರ್ಸ್ಕೊಂಡು ಈ ರೀತಿಯಾಗಿ ಹರ್ಸೇವೆನ ಮಾಡ್ತಾ ಬಂದಿದ್ದಾರೆ. ಮರಿನ ಮರಿಗಳನ್ನ ಬಿಟ್ಟಿರ್ತಾರೆ. ಅದಕ್ಕೂ ಮುಂಚೆ ಈ ರೀತಿಯಾಗಿ ಒಂದು ಸೇವೆನ ಮಾಡಿ ನಂತರ ಮರಿನ ಕಡಿದು ಪೂಜೆ ಮಾಡಿ ಅಡುಗೆ ಮಾಡಿ ಬಡಿಸುವಂಥದ್ದು. ಇದಾಗಿತ್ತು ಈ ನನ್ನ ವಿಡಿಯೋ.